Hello everyone, welcome back to my channel. ಇದು ನಾನು ಗುರುವಾರ ಸ್ಟಾರ್ಟ್ ಮಾಡಿದಂಥ ವಿಡಿಯೋ. ಅಂದರೆ ಗುರುವಾರ ಈವ್ನಿಂಗ್ ನೈಟ್ ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ನಾನು ವಿಡಿಯೋನ ತಗೊಂಡು ಗುರುವಾರ, ಶುಕ್ರವಾರ, ಶನಿವಾರ ಹಾಗೆ ಏನೆಲ್ಲ ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕುಂಬಳಕಾಯಿ ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಎಷ್ಟು ಉಪಯೋಗ ಇದೆ ಮತ್ತು ಅದನ್ನು ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸಿದ್ದೆ. ಅದರಿಂದನೇ ಕುಂಬಳಕಾಯಿ ಸ್ವಲ್ಪ ಇತ್ತು, ಬೂದು ಕುಂಬಳಕಾಯಿ. ಅದರಿಂದ ಇವತ್ತು ಸಾಂಬಾರು ಮಾಡುವ ಅಂತ ಹೇಳಿ ನಾನು ಅದ್ರ ಜೊತೆ ಬೇರೆ ತರಕಾರಿ ಕೂಡ ಹಾಕಿ ಮಾಡ್ತಾ ಇದ್ದೀನಿ. ಹಾಗೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕುಡಿಯುವಂಥ ಒಂದು ಜ್ಯೂಸ್ನ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದರಿಂದ ಎಷ್ಟೊಂದೆಲ್ಲ ಉಪಯೋಗ ಇದೆ ಅಂತ ನಿಮಗೆ ಗೊತ್ತಾದರೆ ಮಾತ್ರ ಅದನ್ನು ಉಪಯೋಗಿಸಿ ನೋಡಿ, ಆಮೇಲೆ ನಿಮಗೆ ಅದರ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಲ್ಲ ಅಂದರೆ ನೀವು ಅದನ್ನು ಮಿಸ್ ಮಾಡ್ಕೊಳ್ತೀರಾ. ಇವಾಗ ಈ ತರಕಾರಿನೆಲ್ಲ ಹಾಕಿ ನಾನು ಸಾಂಬಾರನ್ನ ಮಾಡ್ತಾ ಇದ್ದೆ. ನಾನೇನು ಮಾಡ್ತೀನಿ ಅಂದರೆ ನೈಟು ಸ್ವಲ್ಪ ಪ್ರಿಪ್ರೇಷನ್ನ ಮಾಡಿಟ್ಕೊಂಡಿರ್ತೀನಿ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ. ಸೊ ನಾನು ಅವತ್ತು ಶಾಹಿ ಪನ್ನೀರ್ ಮಾಡುವ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೇಗೆ ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಅದಕ್ಕೆ ಚಪಾತಿ ಹಿಟ್ಟನ್ನು ಕಲಸಿಡೋದು, ಅದನ್ನೆಲ್ಲ ನಾನು ಆಲ್ರೆಡಿ ನೈಟೇನೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಇಲ್ಲಾಂದರೆ ಬೆಳಿಗ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ನೋಡಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಮಿಕ್ಸಿ ಮಾಡಿಕೊಂಡು ನಾನು ಶಾಹಿ ಪನ್ನೀರ್ನ ಮಾಡ್ತೀನಿ. ಹಾಗೆ ಅದ್ರ ಜೊತೆ ನಾನು ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೀನಿ. ಸೊ ಚಪಾತಿ ಹಿಟ್ಟನ್ನು ಈ ಥರ ಹೊರಗಡೆನೆ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ. ಅದು ಸಾಫ್ಟಾಗಿ ಚೆನ್ನಾಗಿ ಆಗುತ್ತೆ ಬೆಳಗ್ಗೆ ಚಪಾತಿ ಮಾಡುವಾಗ. ಹಾಗಾಗಿ ಇಷ್ಟೆಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಇದು ಗುರುವಾರದ ವಿಡಿಯೋ. ಹಾಗೆ ನೈಟು ಸಾಂಬಾರು ಮಾಡಿದ್ನಲ್ವ, ಅದ್ರ ಜೊತೆಗೆ ಹಪ್ಪಳನ ನಾನು ಸುಡ್ತಾ ಇದ್ದೀನಿ. ಹಪ್ಪಳ ಸುಡುವಾಗ ಒಂದು ನೆನಪಾಯಿತು ನನಗೆ, ರೈಸ್ ಕುಕ್ಕರಲ್ಲಿ ಅಂದರೆ ಎಲೆಕ್ಟ್ರಿಕಲ್ ರೈಸ್ ಕುಕ್ಕರಲ್ಲಿ ಈ ಥರದೊಂದು ಪ್ಲೇಟ್ ಕೊಟ್ಟಿದ್ರು. ಈ ಪ್ಲೇಟ್ನ ನಾನು ಯೂಸ್ ಮಾಡಿದ್ದು ತುಂಬಾ ಕಡಿಮೆ. ಅಂದರೆ ಅದು ಕುಕ್ಕರಲ್ಲಿ ಅನ್ನ ಅನ್ನ ಎಲ್ಲ ಹಿಡಿಬಾರ್ದು ತಳ ಅಂತ ಹೇಳಿ ಇಡ್ಲಿಕ್ಕೆ ಕೊಡ್ತಾರೆ. ಗ್ಯಾಸ್ ಮೇಲೆ ಡೈರೆಕ್ಟಾಗಿ ನಾವು ಹಪ್ಪಳನೆಲ್ಲ ಸುಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ಆ ಫ್ಲೇಮಿಂದ ಬರುವಂಥ ಕೆಮಿಕಲ್ಲು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಬಟ್ ಇದು ಕೂಡ ಅಷ್ಟು ಒಳ್ಳೇದಲ್ಲ ಅಂತ ಅನ್ಸುತ್ತೆ ನನಗೆ. ಏನಕ್ಕಂದ್ರೆ ಇದು ಅಷ್ಟೊಂದು ಸೇಫ್ ಅಲ್ಲ. ಈ ಥರನೇ ನಮಗೆ ಕಿಚನ್ ಶಾಪಲ್ಲೂ ಕೂಡ ಸಿಗುತ್ತೆ ಈ ಥರ ಹಪ್ಪಳ ಸುಡೋದು, ಫುಲ್ಕ ಮಾಡೋದೆಲ್ಲ ಸಿಗುತ್ತೆ. ಸೊ ಅದನ್ನು ಅದರಿಂದನೂ ಕೂಡ ಫ್ಲೇಮ್ ಹೊರಗಡೆ ಬರುತ್ತಲ್ವ. ಸೊ ನನ್ಗನ್ಸಿತ್ತು ಆಯಿಲಲ್ಲಿ ಫ್ರೈ ಮಾಡ್ಕೊಂಡ್ರೇನೆ ಒಳ್ಳೇದು. ಯಾವಾಗಲಾದ್ರೂ ಒಂದ್ಸಲ ತಿಂತೀವಲ್ವ, ಸೊ ಯಾವಾಗಲೂ ತಿನ್ನಲ್ಲ, ಡೈಲಿ ಏನು ತಿನ್ನಲ್ಲ ಇದನ್ನು. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಂಬರ್ ಇನ್ಕ್ರೀಸ್ ಆಗೋದನ್ನು ನೋಡ್ತಾ ಇದ್ದರೆ ನಮಗೆ ಎನ್ಕರೇಜ್ಮೆಂಟ್ ಕೊಟ್ಟಿದ್ದ ಥರ ಆಗುತ್ತೆ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನೆಕ್ ಅಂದರೆ ಶುಕ್ರವಾರ ನಾನು ಶಾಹಿ ಪನ್ನೀರ್ನ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಈ ಒಂದು ಗ್ರೇವಿ ಅನ್ನೋದು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಅಪ್ಲೋಡ್ ಮಾಡಿದ್ದೀನಿ. ಇದು ಎಲ್ಲರದು ಫೇವ್ರೇಟು, ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ. ಹಾಗೆ ನನ್ನ ಫ್ರೆಂಡ್ಸ್ ಇಲ್ಲಿ ನಾರ್ತ್ ಇಂಡಿಯನ್ಸ್ ಏನೆಲ್ಲ ಇದ್ದಾರೆ ಅವರು ಕೂಡ ಇದನ್ನು ನನ್ನ ಹತ್ರ ರೆಸಿಪಿನ ಕೇಳ್ತಾರೆ, ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ. ಸೊ ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಇದನ್ನು ನೀವು ನೋಡಿಲ್ಲ ಅಂದರೆ ನೋಡಿ, ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಹಾಗೆ ನಾನು ಅದರ ಜೊತೆ ಚಪಾತಿನ ಮಾಡಿದ್ದೆ. ಚಪಾತಿಗೆ ನಾನು ಯಾವತ್ತೂ ಎಣ್ಣೆ ಹಾಕಲ್ಲ, ಅಂದರೆ ಈ ಶಾಹಿ ಪನ್ನೀರ್ ಮಾಡಿದಾಗ ನಾನು ಎಣ್ಣೆ ಹಾಕಲ್ಲ. ಸೊ ಪನ್ನೀರಲ್ಲಿ ತುಂಬ ತುಪ್ಪ ಬೆಣ್ಣೆ ಎಲ್ಲ ಯೂಸ್ ಮಾಡಿರ್ತೀವಿ, ಮತ್ತು ಅದು ಕೂಡ ತುಂಬ ಹೆವಿಯಾಗಿರುತ್ತೆ. ಸೊ ಹಾಗಾಗಿ ಚಪಾತಿನ ನಾನು ಆಯಿಲ್ ಇಲ್ದೇನೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡೋದು ಅಷ್ಟೊಂದು ಕಷ್ಟ ಅನ್ಸಲ್ಲ ಬೆಳಿಗ್ಗೆ, ಬಟ್ ಪ್ಯಾಕಿಂಗ್ ಮಾಡೋದಿದೆ ಅಲ್ವಾ, ಮಕ್ಕಳ ಲಂಚ್ ಬಾಕ್ಸಲ್ಲಿ ಹಾಕೋದು, ನೆಕ್ಸ್ಟ್ ಅವ್ರಿಗೆ ಇನ್ನೇನು ಹಾಕಬೇಕು ಅದನ್ನೆಲ್ಲ ಬೆಳಿಗ್ಗೆ ಬಾಕ್ಸ್ ಎಲ್ಲ ಎತ್ತಿ ಇಟ್ಕೊಳ್ಬೇಕು, ಅದೊಂದು ತುಂಬ ದೊಡ್ಡ ಟಾಸ್ಕ್ ಅಂತ ಅನ್ಸುತ್ತೆ ನನಗೆ. ಸೊ ಮಕ್ಕಳಿಗೆ ಇವಾಗ ಚಪಾತಿ ಹಾಗೆ ಗ್ರೇವಿನೆಲ್ಲ ನಾನು ಹಾಕಿ ಕೊಡ್ತಾ ಇದ್ದೀನಿ. ಬಾಕ್ಸ್ನೆಲ್ಲ ರೆಡಿ ಮಾಡಿದ್ಮೇಲೆ ಸೊ ಫಟ ಫಟ ಅಂತ ರೆಡಿ ಆಗಿಬಿಟ್ಟು ಓಡ್ ಹೋಗ್ತಾ ಇರೋದೇನೆ ಆಗುತ್ತೆ. ಏನಕ್ಕಂದ್ರೆ ನಾವು ಸೆವೆನ್ ತರ್ಟಿಗೆಲ್ಲ ಹೋಗಬೇಕು. ಸೊ ಈವ್ನಿಂಗ್ ಬಂದಮೇಲೆ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಈ ಕಪ್ಪನ್ನು ನನಗೆ ದಿವಾಲಿಗೆ ಗಿಫ್ಟ್ ಅಂತ ಹೇಳಿ ಒಬ್ರು ಸ್ಟೂಡೆಂಟ್ ಕೊಟ್ಟಿದ್ರು, ಅದನ್ನು ನಾನು ಇವಾಗ ಯೂಸ್ ಮಾಡಿದೆ. ಹಾಗೆ ಈವ್ನಿಂಗ್ ಮತ್ತೆ ಊಟಕ್ಕೆಲ್ಲ ರೆಡಿ ಮಾಡಬೇಕಲ್ವ, ಅದಕ್ಕೆ ನಾನು ಕಾಲಿಫ್ಲವರ್ ಕರಿನ ಮಾಡ್ತಾ ಇದ್ದೀನಿ. ಅಂದರೆ ಹೂಕೋಸು ಇರುತ್ತಲ್ವ ಅದರದ್ದು ಕರಿ ಮತ್ತು ರೈಸ್ ಮಾಡಿದ್ದೀನಿ. ಇದು ಸಿಂಪಲ್ ಆಗಿ ಮಾಡ್ಕೋಬೋದು. ನಾವು ಈ ಥರನೇ ಮಾಡಿಬಿಟ್ಟು ಇದರಲ್ಲೇ ರೈಸ್ನ ಕಲಿಸ್ಕೊಂಡು ಊಟ ಮಾಡ್ತೀವಿ. ಹಾಗೆ ಅದ್ರ ಜೊತೆ ಮೊಸರಿದ್ರೂ ಆಗುತ್ತೆ ಅಷ್ಟೇನೆ. ಹಾಗೆ ನಾನು ಇವತ್ತು ಈ ಇದನ್ನ ತೋರಿಸ್ತಿದ್ದೇನಲ್ವ ನಿಮಗೆ ಐಸ್ ಕ್ಯೂಬ್, ಸೊ ಇದು ಹೇಗೆ ಮಾಡಿದೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಕ್ಯೂಬ್ನ ಇದೊಂದು ಎವ್ರಿ ಡೇ ನೀವು ಕುಡಿತಾ ಬಂದರೆ ಮಾತ್ರ ನಿಮಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಹಾಗೆ ಸ್ಕಿನ್ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು ಖಾಲಿ ಹೊಟ್ಟೆಲಿ ಕುಡಿಬೇಕಾದ್ರೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆಲ್ಲ ಜಾಸ್ತಿ ಖರ್ಚೇನಾಗಲ್ಲ. ನಾವು ಹೊರಗಡೆಯಿಂದ ಮೆಡಿಸನ್ ತಗೊಂಬಂದ್ಬಿಟ್ಟು ತಿನ್ನೋದಕ್ಕಿಂತ ಇದನ್ನೆಲ್ಲ ಈಸಿಯಾಗಿ ನಾವು ಮನೇಲೆ ಮಾಡ್ಕೋಬೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಇದನ್ನ ಭೂಮಿ ಮೇಲಿನ ಅಮೃತ ಅಂತ ಹೇಳ್ತಾರೆ ನೆಲ್ಲಿಕಾಯಿ. ಸೊ ಅಮೃತ ಎಷ್ಟು ಪವರ್ಫುಲ್ ಆಗಿರುತ್ತೋ ಇದು ಕೂಡ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಸೊ ಇದನ್ನ ನಾವು ಈ ತರ ಕಟ್ ಮಾಡ್ಕೊಳ್ಬೇಕು, ವಾಶ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಈ ಕರಿಬೇವು ಅನ್ನೋದು ಆಪ್ಷನಲ್, ನಿಮ್ಗೆ ಬೇಕಿದ್ರೆ ಹಾಕೊಳ್ಳಿ. ಸೊ ನಾನು ಹಾಕೊಳ್ತಾ ಇದ್ದೀನಿ. ಸೊ ಕರಿಬೇವನ್ನ ವಾಶ್ ಮಾಡಿಕೊಂಡು ಅದರ ಜೊತೆ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ನೋಡಿ ಇಷ್ಟು ಶುಂಠಿನ ನೀಟಾಗಿ ಸ್ಕಿನ್ ತೆಗೆದು ಅದನ್ನು ವಾಶ್ ಮಾಡಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ಇವಾಗ ಇದನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಇದು ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಯಾವತ್ತಾದ್ರೂ ಏನೇ ಶೇರ್ ಮಾಡ್ಬೇಕಂದ್ರೂ ನಾನು ಫಸ್ಟ್ ಕುಡಿದು ಆಮೇಲೆ ನಾನು ಎಲ್ಲರ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಅಷ್ಟೇ ಅದನ್ನು ಮಿಕ್ಸಿಲಿ ಹಾಕೊಂಡು ನೀಟಾಗಿ ಶೋಧಿಸ್ಕೋಬೇಕು. ಇವಾಗ ನೋಡಿ, ಇದನ್ನು ಶೋಧಿಸ್ಕೊಳ್ಳುವಾಗ ತುಂಬ ಈ ಥರ ಟೀ ಮಾಡೋ ಟೀನ ಶೋಧಿಸ್ಕೊಳ್ತೀವಲ್ವ, ಅದರಿಂದನೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆಲಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ನೀರು ಥರ ಜ್ಯೂಸ್ ನಮಗೆ ಬೇಕು. ಅಲ್ಲಿ ಮೇಲೆ ಹೇಗಿದೆ ಪೌಡ್ರ್ ಪೌಡ್ರ್ ಥರ ಎಲ್ಲ ಇದ್ದರೆ ಕುಡಿಯುವಾಗ ಒಂಥರ ಗಂಟಲಲ್ಲಿ ಸಿಕ್ಕಾಕೊಂಡಿದ್ದ ಥರ ಆಗುತ್ತೆ. ಹಾಗಾಗಿ ಶೋಧಿಸ್ಕೊಳ್ಳುವಾಗ ಮಾತ್ರ ನೀಟಾಗಿ ಶೋಧಿಸ್ಕೊಳ್ಳಿ. ಇದನ್ನು ಇವಾಗ ನಾನು ಈ ಐಸ್ ಕ್ಯೂಬ್ಸ್ ಮೌಲ್ಡಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇದನ್ನು ಶನಿವಾರ ನೈಟ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದು. ನಿಮ್ಮ ಮನೆಯಲ್ಲಿ ಇವಾಗ ಟೀನೇಜ್ ಗರ್ಲ್ಸ್ ಎಲ್ಲ ಇರ್ತಾರೆ ಅನ್ಕೊಳ್ಳಿ, ಇವಾಗ ಹೈಸ್ಕೂಲ್ಗೆ ಹೋಗೋರು, ಅವ್ರಿಗೆ ಕೂದಲೆಲ್ಲ ಉದುರ್ತಾ ಇರುತ್ತೆ, ತುಂಬ ಇವಾಗ ಜಾಸ್ತಿ ಕೇರ್ ಮಾಡ್ಕೊಳ್ಲಿಕ್ಕೆ ಆಗಲ್ಲ. ಸೊ ಅಂಥವ್ರಿಗೆ ಇದು ಎವ್ರಿ ಡೇ ಕೊಟ್ಟರೆ ಖಾಲಿ ಹೊಟ್ಟೆಲಿ ತುಂಬಾನೇ ಒಳ್ಳೇದು. ಮತ್ತೆ ಲೇಡೀಸ್ಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಸೊ ಇದರಿಂದ ತುಂಬ ಎಷ್ಟೊಂದು ಹೆಲ್ತ್ ಆರೋಗ್ಯ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೋದು. ಇವಾಗ ಇದನ್ನ ಎಲ್ಲ ಫಿಲ್ ಮಾಡಿದ್ನಲ್ವ, ಇದನ್ನ ನಾವು ಫ್ರಿಜ್ಜಲ್ಲಿ ಅಂದರೆ ಫ್ರೀಜರಲ್ಲಿ ಇಡಬೇಕು, ಡೀಪ್ ಫ್ರಿಜ್ಜಲ್ಲಿ ಇಡಬೇಕು ಈ ಥರ. ಅದು ಇಟ್ಟಿದ ಮೇಲೆ ಐಸ್ ಕ್ಯೂಬ್ಸ್ ಥರ ನಿಮಗೆ ರೆಡಿ ಆಗುತ್ತೆ. ಸೊ ಆ ಥರ ಒಂದೊಂದೇ ಐಸ್ ಕ್ಯೂಬ್ಸ್ನ ತೆಗೆದು ನಾವು ಎವ್ರಿ ಡೇ ಯೂಸ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ಹನಿ ಹಾಕೊಂಡು ಕುಡಿದ್ರೂ ಆಗುತ್ತೆ. ನಾನಿಲ್ಲಿ ಹನಿ ಹಾಕೊಂಡಿಲ್ಲ, ಬೆಲ್ಲನ ಹಾಕೊಂಡಿದ್ದೀನಿ. ಸೊ ನಿಮ್ಗೆ ಹನಿ ಸಿಕ್ಕಿದ್ರೆ ಹನಿನೂ ಕೂಡ ಸೇರಿಸ್ಕೊಂಡು ಇದ್ರ ಜೊತೆ ಕುಡಿಬೋದು. ನೋಡಿ, ಅದು ಕಲರ್ ಹೇಗೆ ಚೇಂಜ್ ಆಗಿದೆ ನೀರು ಹಾಕಿದ ತಕ್ಷಣ ಅಂತ ಹೇಳಿ. ಸೊ ಇವಾಗ ನಾನು ಹನಿನ ಹಾಕೊಂಡು ಕುಡಿತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಯ್ತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಅದರಿಂದ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದ ಥರ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ take care, thank you for watching.